ಬಹುತೇಕ 1990ರ ಆಸುಪಾಸಿನಿಂದ ಪೊಲೀಸ್ ಇಲಾಖೆ ಸೇರಿದ ವ್ಯಕ್ತಿಗಳು ಹೃದಯ ಸ್ತಂಭನ, ಹೃದಯಾಘಾತ ಮತ್ತು ಇನ್ನಿತರ ರೋಗಗಳಿಂದ ಸಾಯುತ್ತಿದ್ದಾರೆ. ಮತ್ತೆ ಇದಕ್ಕೆಲ್ಲ ಕಾರಣ ಏನು? ಯಾರಿಗಾದ್ರೂ ಗೊತ್ತಾ? 18ಕ್ಕೆ PUC ಮುಗಿಸೋದು, 21ಕ್ಕೆ ಇನ್ನೂ ಡಿಗ್ರಿ ಮುಗ್ದೇ ಇರೋಲ್ಲ. ಧಾರವಾಡ, ಬೆಂಗಳೂರು, ಬಿಜಾಪುರಗಳಂತ ನಗರಗಳಿಗೆ ಬಂದ್ಬಿಡೋದು. ಯಾಕಂದ್ರೆ ನಾವು ಕುರಿಗಳ ಥರ ಬಂದಿದ್ದೀವಲ್ಲ, ಅದಕ್ಕೆ ಬಂದು ಒಂದು 5 ವರ್ಷ ಇಲ್ಲೇ ಬದುಕೋದು, ಓದುವ ನೆಪ ಮಾತ್ರ. ಮತ್ತೆ ಕೋಚಿಂಗ್ ಬೇರೆ. ಬೆಳಗ್ಗೆ ಕೋಚಿಂಗ್ ಮಾಡಿ 10 ಗಂಟೆಗೆ 10 ರೂಪಾಯಿ ಅವಲಕ್ಕಿ ತಿಂದು, ಮಧ್ಯಾಹ್ನ ಯಾವುದೋ ಒಂದು mess ನಲ್ಲಿ ಸುಮಾರು 5ರಿಂದ 6 ಚಪಾತಿ ತಿಂದು ಬೆಳಗ್ಗೆ ನಾಷ್ಟ ಮಾಡಿದ್ದಕ್ಕೂ ಸಮ ಒಂದು ಹಾಗೆ. ಇದರಿಂದ ಆಗೋ ಪರಿಣಾಮ ಏನು ಗೊತ್ತಾ? ಬಹುತೇಕ ಜೀವ ನಿರೋಧಕ ಶಕ್ತಿ ಕುಂದು ಹೋಗುತ್ತದೆ. ಜೈವಿಕ ಕ್ರಿಯೆಯನ್ನು ಕಳೆದುಕೊಂಡು ಕೂದಲು ಉದುರುವ ಸಮಸ್ಯೆ ಶುರುವಾಗುತ್ತದೆ. ಹೆಣ್ಣು ಮಕ್ಕಳಿಗಂತೂ ಕೇಳಲೇಬಾರದು, ಋತುಸ್ರಾವದ ಸಮಸ್ಯೆ ಪ್ರತಿ ತಿಂಗಳು. ಆದರೆ ಇಲಾಖೆಗೆ ಬಂದ ನಂತರ ಇದೆಲ್ಲ ಜೀವನ ವ್ಯತಿರಿಕ್ತವಾಗುತ್ತದೆ. ಬದಲಾಗುವ ಜೀವನ ಶೈಲಿ, ಆಹಾರ ಪದ್ಧತಿ, ಶೋಕಿ ಬೇರೆ, ಇಲ್ಲದ ಡಿಗ್ನಿಟಿ ತೋರಿಕೆ, ದೊಡ್ಡವ್ರ ಥರ ಕಾಣಬೇಕು ಅನ್ನೋ ಹುಚ್ಚು, ಗುಣಮಟ್ಟದ ಆಹಾರ ಅಂತ ಹೇಳಿ ಸಿಕ್ಕ ಸಿಕ್ಕ ರಾಸಾಯನಿಕಗಳ ಸೇವನೆ, ತಮ್ಮ ಸ್ವಕಾರ್ಯಕ್ಕೆ ಹಗಲು ರಾತ್ರಿ ಎನ್ನದೆ ದುಡಿತ, ಮೊಬೈಲ್ ಬಳಕೆ ಅಂತೂ ಕೇಳಲೇಬಾರದು. ನಿದ್ದೆ ಮಾಡುವಾಗ ಕೂಡ ಒಂದು ರಿಂಗಿಗೆ ಫೋನೆತ್ತಿ ಮೆದುಳಿನ ವಿಶ್ರಾಂತಿಗೆ ಭಂಗ ಮುಂತಾದವು ಈ ಸಾವುಗಳಿಗೆ ಕಾರಣ ಇರಬಹುದು. ಆರೋಗ್ಯ ಅನ್ನೋದು ಎಲ್ಲದರಕ್ಕಿಂತ ಮಿಗಿಲು ಅಂತ ಮನಸಾರೆ ಗೊತ್ತಾಗೋವರೆಗೂ ಇದು ಇಷ್ಟೇ ಹಣೆ ಬರಹ.